ಪಟ್ಟಣದಲ್ಲಿ ಸಿಗಲಾರದಂತ ಸುಂದರವಾದ ವಾತಾವರಣ ಈ ಹಳ್ಳಿಲಿ ಸಿಗ್ತಾ ಇದೆ. ಆಹಾ ದೇವದಾಸ್, ಈ ಹಳ್ಳಿಲಿ ಇರೋದಕ್ಕೆ ನನಗೊಂದು ಅವಕಾಶ ಮಾಡಿಕೊಟ್ಟಿದ್ಯಲ್ಲ, ನಿನಗೊಂದು ಸಲಾಂ. ರೀ ಮಿಸ್ಟರ್, ಯಾರೇ ನೀವು? ಹೆಣ್ಣನ್ನು ಯಾವತ್ತೂ ನೋಡಿಲ್ಲ ಅಂದ ಹತ್ರ ನೋಡ್ತಾ ಇದ್ರಲ್ಲ, ಯಾಕೆ ಹೆಣ್ಣನ್ನು ಕಂಡೇ ಇಲ್ಲವೇ?
ತಪ್ಪೇನಿದೆ? ತಪ್ಪೇನಿದೆ? ನೀವು ಸುಂದರವಾದ ಪ್ರಕೃತಿಯನ್ನು ನೋಡುತ್ತಿದ್ರಿ, ನಾನು ಪ್ರಕೃತಿಯ ದೇವಿಯನಂತೆ ನಿವಾಳಿಸುವಂತ ಚಂದದ ಸೊಬಗನ್ನು ಹೊತ್ತು ನಿಂತಿರುವ
ಪರವಾಗಿಲ್ಲ ಬಿಡಿ, ದೇವರು ಕಣ್ಣು ಕೊಟ್ಟಿದ್ದು ನೋಡೋದಕ್ಕೆ, ನೋಡ್ಕೊಳ್ಳಿ.
ದೇವರು ಕಣ್ಣಿನ ಜೊತೆ ಆಸೆಯನ್ನು ಕೊಟ್ಟಿದ್ದಾನಲ್ಲ, ಹಾಗಾದ್ರೆ ಆಸೆ ತೀರಿಸಿಕೊಳ್ಳ.
ಕಂಡವರ ಆಸೆ ತೀರಿಸುವ ಹೆಣ್ಣು ಅಂತ ನೀನು ತಿಳಿದುಕೊಂಡಿದ್ಯಾ? ಆಸೆ ತೀರಿಸುವುದು ಒಂದ್ ಕಡೆ ಇರ್ಲಿ, ನೋಡುವ ನಿನ್ನ ಕಣ್ಣು ಕಿತ್ತು ಹಾಕುವೆ, ಬಲು ಎಚ್ಚರವಿರಲಿ.
ಎಚ್ಚರ. ಈ ಜಯರಾಜನ ಸಾಮ್ರಾಜ್ಯದಲ್ಲಿ ನಿಂತ ಬಾಳೆಯಿಂದ ಎಚ್ಚರದ ಮಾತೆ. ಎಲ್ಲ ಬಿಂಕದ ಭಿನ್ನನಿಗಿತ್ತಿ, ನಿನ್ನಂತ ಹೆಣ್ಣಿಗೆ ಇಷ್ಟು ಸೊಕ್ಕು ಇರುತ್ತದೆ ಎಂದು ನಾನು ತಿಳಿದಿರಲಿಲ್ಲ.
ಈ ಸೊಕ್ಕು ಯಾವ ಹೆಣ್ಣಿಗೆ ಇರಬಾರ್ದು ಅಂತ ಕಾನೂನಲ್ಲಿದೆ ಏನು?
ಕಾನೂನು ಇದೆಯೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ನಿನಗೆ ಸೊಕ್ಕಂತೂ ಜಾಸ್ತಿನಿದೆ. ಆದ್ರೂ ಹೇಳುತ್ತೇನೆ ಕೇಳು, ನನ್ನ ಮೀಸೆಯಷ್ಟು ಜಡೆ ಇಲ್ಲ, ನಿನ್ನಂತವಳಿಗೆ ಎಷ್ಟು ದುರಂಕಾರವೇ?
ಆಸೆ ಸೊಕ್ಕಿರುವುದು ನಿಜ, ಆದ್ರೆ ಸೊಕ್ಕಿದೆ ಅಂತ ಮುಂದೆ ಮಾಡಿ ಬಂದವನು ನೀನು. ಹೆದರದೆ ಯಾವತ್ತೂ ಹಿಂದೆ ಸರಿಯಬಾರದು.
ಎಲ್ಲ ಸೊಕ್ಕಿನ ಸೊಗಲಾಡಿ ಆಸೆಯಿಂದ ಹೆಜ್ಜೆ ಕೆತ್ತಿಟ್ಟರೆ ಆಸೆ ತೀರಿಸಿಕೊಳ್ಳದೆ ಹಿಂಜರಿದ ಇತಿಹಾಸ ಇವನ್ನ ಬಹಳ ಪುಟ್ಟಗಳಲ್ಲೇ ಬರೆದಿಲ್ಲ.
ಆಸೆ ಪಟ್ಟವನ ಆ ಪುಟವನ್ನು ತಿರುವುದು ಹೇಗೆ ಅಂತ ಈ ಮೇಘನಾಳಿಗೆ ಚೆನ್ನಾಗಿ ಗೊತ್ತು.
ಮೇಘನಾ, ನೀನೀಗ ಮತಿಗೆಟ್ಟು ಮಾತನಾಡುತ್ತಿರುವೆ. ಈ ಜಯರಾಜನ ಹಿನ್ನೆಲೆ ಅರಿಯದೆ.
ನೀನು ಅಷ್ಟೇ ಆಸೆ ಪಟ್ಟವನು ನೀನು, ಆದ್ರೆ ಈ ಹೆಣ್ಣು ಏನು ಅಂತ ಅರಿಯದೆ ನನ್ನ ಮುಟ್ಟಲು ಬಂದ್ರೆ ಈ ಹೆಣ್ಣಿನ ಕೈ ರುಚಿ ಏನಂತ ನಿನಗಿನ್ನೂ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ.
ಮೇಘನಾ, ಕಲಿತವಳ ಕೈ ರುಚಿಗಿಂತ ನಿನ್ನ ತುಟಿಯ ಮಂದಾರ ಸವಿಯುವುದೇ ಈ ಜಯರಾಜನ ಹುಟ್ಟುಗುಣ. ಅದನ್ನು ಅರಿಯದೆ ಬಾಲೆ ನೀನು ತುಂಡು ಬಟ್ಟೆ ಹಾಕಿಕೊಂಡು ಪಾರ್ಕಿನಲ್ಲಿ ಪ್ರಿಯತಮನೊಂದಿಗೆ ಕೈ ಆಡಿಸಿಕೊಂಡು ರಾಸಲೀಲೆ ಹಾಡುತ್ತಾ ಹಲವಾರು ದೊಡ್ಡ ದೊಡ್ಡ ಶಹರಗಳಲ್ಲಿ ಸುಂದರವಾದ ಪರಪುರುಷನ ಸಂಘ ಬೆರೆತು ಪ್ರಣಯದಾಟವಾಡಿ ಗೌರಮ್ಮನಂತೆ ಸೋಗು ಹಾಕಿ ಪತಿರುತಿಯ ಪೋಸು ಕೊಡುತ್ತಾರೆ. ಇನ್ನು ಮನೆಯಲ್ಲಿ ಅಕ್ಕನ ಗಂಡ ಭಾವನೊಂದಿಗೆ ಬಾವಿ ಹೆಂಡತಿಯಂತೆ ಮೈ ಮರೆತು ಮಜಾ ಉಡಾಯಿಸುವ ನಿಮ್ಮಂತ ಹೆಣ್ಣುಗಳನ್ನು ಅನುಭವಿಸುವ ಈ ಕರಗತದ ಕಲೆಯನ್ನರಿಯದೆ ಮಾತನಾಡಿ. ಏಯ್, ಟೈಮ್ ವೇಸ್ಟ್ ಮಾಡಿದೆ ಹತ್ತಿರ ಬಾರೇ ಮಿಟಕಲಾಡಿ ಹೆಣ್ಣೆ.
ಏಯ್! ಗಂಡಸಿಗೆ ಮೀಸೆ ಇದೆ ಎಂದು ತಿರುವ ಸಾಹಸ ನೀನು ಮಾಡಬೇಡ. ನಾನು ಯಾರು ಗೊತ್ತಾ? ದೇವದಾಸನ ಪ್ರೇಯಸಿ ನಾನು.
ಮೇಘನಾ, ಆ ದೇವದಾಸ್ ನನ್ನ ಗರಡಿಯಲ್ಲಿ ದುಡ್ಡು ಹೊಡೆಯಲು ಬಂದ ಕಮಿಷನ್ ಗಿರಾಕಿ ಎನ್ನುವುದು ಮರೆಯಬೇಡ.
ಅಂದ್ರೆ ದೇವದಾಸ್ನ ಪಾರ್ಟ್ನರ್ ನೀವೇನಾ?
ಹಸ್, ಇಷ್ಟು ಬೇಗ ಗೆಸ್ ಮಾಡಿದೆ ಇವನ ಐಡೆಂಟಿಟಿಯನ್ನು.
ಸಾರಿ ಜಯರಾಜ್, ನೀವ್ಯಾರು ಪುಡಾರಿಗಳಂತ ತಿಳಿದು ಬಾಯಿಗೆ ಬಂದ ಹಾಗೆ ಮಾತನಾಡಿದೆ. ದಯವಿಟ್ಟು ನನ್ನ ಕ್ಷಮಿಸಿ.
ಬರೀ ಮಾತಿನಲ್ಲಿ ಸಾರಿ ಕೇಳಿದೆ, ಮಾತಿನ ಬಾಣಕ್ಕೆ ಸರಿ ಹೋಗಲಾರದು ಮೇಘನಾ.
ಹಾಗಾದ್ರೆ ನಾನೇನ್ ಮಾಡ್ಬೇಕು?
ನೀನು ಒಪ್ಪುವುದಾದ್ರೆ ಆ ದೇವದಾಸ್ ನನ್ನ ಬಿಸಿನೆಸ್ ಪಾರ್ಟ್ನರ್ ಆಗಿರಲಿ, ನೀನು ನನ್ನ ದೇಹದ ಪಾರ್ಟ್ನರ್ ಯಾಕಾಗಬಾರದು?
ಹಾಗಾದ್ರೆ ಇದರಲ್ಲಿ ನನಗೆ ಸಿಗುವ ಲಾಭ ಆದ್ರೇನು?
ಆ ದೇವದಾಸ್ ನನ್ನಂತವನಿಂದ ಕಮಿಷನ್ ಪಡೆದು ಕೊಡುವ ಹಣಕ್ಕಿಂತ ಜಾಸ್ತಿ ನಾನು ಕೊಡುತ್ತೇನೆ.
ಈ ವಿಚಾರ ದೇವದಾಸನಿಗೆ ಗೊತ್ತಾದ್ರೆ?
ತಿಳಿದಂತ ಮುನ್ನೆಚ್ಚರಿಕೆ ವಹಿಸಿದ್ರೆ ಎಲ್ಲವೂ ಗುಪ್ತವಾಗಿಯೇ ಸಾಗುತ್ತದೆ.
ಆಗ್ಲಿ, ಮುಂದೆ ಏನೇ ತೊಂದರೆಗಳಾದ್ರೂ ಅದಕ್ಕೆಲ್ಲ ನೀವೇ ಹೊಣೆ. ಆದ್ರೆ ನಿಮ್ಮ ಸುಖ ತೀರಿಸುವ ಪಾರ್ಟ್ನರ್ ನಾನಾಗಬೇಕು.
ಮೇಘನಾ, ನಿನಗೆ ಬೆಟ್ಟದಷ್ಟು ತೊಂದರೆ ಬಂದರು ನಿನ್ನ ಬೆಂಗಾವಲಾಗಿ ನಾನು ಇರುತ್ತೇನೆ. ಅದರ ವಿಚಾರವಿರಲಿ, ನಿನ್ನಂತ ಸೌಂದರ್ಯವತಿಯನ್ನು ನೋಡಿದ ಕ್ಷಣ ಸ್ವಾತಿ ಮುತ್ತಿನ ಹಣೆಗೆ ಕಪ್ಪೆ ಚಿಪ್ಪಿನಿಂದ ಮುತ್ತು ಅರಳಿದಂತೆ ಮುತ್ತು ಅರಳಿದಂತೆ ಪದ್ಮ ಪತ್ರದ ಮೇಲೆ ಮಳೆ ನೀರು ಜಾರಿ ಬಿದ್ದಂತೆ ನನ್ನ ಮನ ನಿನ್ನ ಕಡೆಗೆ ಜಾರಿದೆ. ಅದಕ್ಕಾಗಿ ನಿನ್ನ ತುಟಿ ಅಂಚಿನಿಂದ ಹರಿದು ಬರಲಿ ಒಂದು ಸುಮಧುರ ಪ್ರೇಮಗಾನ.
ಆಗ್ಲಿ ಪ್ರೇಕರ, ನವಿಲಂತ ನರ್ತಿಸಿ ನಿಮ್ಮ ಆಸೆಯನ್ನು ನಾನು ಈಡೇರಿಸುವೆ.
ಹೇ ಪ್ರೇಮದ ರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು. ಪ್ರೇಮದ ರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ರಾಜಸುಧಾಕರ ನೀನು ನೀನು ಪ್ರೇಮ ಪಲ್ಲವಿ ನಾನು. ರಾಜಸುಧಾಕರ ನೀನು ನೀನು ಪ್ರೇಮ ಪಲ್ಲವಿ ನಾನು.
ಬಿರಿವೇನೋ ಎಂದು ನಾನಿನ್ನಲಿ, ಬಿರಿಯುವೇನೋ ಎಂದು ನಾನಿನ್ನಲಿ. ಸ್ವಪ್ನಲೋಕ ಸುಂದರ ನೀವು, ಈ ಹೃದಯ ತೋರಿಸಲು ನಾನು ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ. ಸ್ವಪ್ನಲೋಕ ಸುಂದರ ನೀವು, ಈ ಹೃದಯ ತೋರಿಸಲು ನಾನು ಜೊತೆಗೂಡಿ ಬಾಳುವಾಸೆ ಈ ಜೀವಕ್ಕೆ.
ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ.
ಮೇಘ ನೀನಾಗಿ ಭುವಿ ನಾನಾಗಿ ಹೃದಯ ಹಸಿರಾಗಿದೆ. ಮೇಘ ನೀನಾಗಿ ಭುವಿ ನಾನಾಗಿ ಹೃದಯ ಹಸಿರಾಗಿದೆ.
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು.
ನನ್ನ ಮನದ ದೇವರು ನೀವು, ನಿನ್ನೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿಂದು ನಾ ಕೊಡುವೆನು. ನನ್ನ ಮನದ ದೇವರು ನೀವು, ನಿಮ್ಮೊಡಲ ದಾಸಿಯು ನಾನು, ಈ ಜೀವ ನಿಮಗಾಗಿಂದು ನಾ ಕೊಡುವೆನು.
ಕನಸಲ್ಲೂ ನಾನು ಬರುವೆ, ಮನದಲ್ಲೂ ನಾನು ಇರುವೆ. ಕನಸಲ್ಲೂ ನಾನು ಬರುವೆ, ಮನದಲ್ಲೂ ನಾನು ಇರುವೆ.
ಹೂ ನೀನಾಗಿ ದುಂಬಿ ನಾನಾಗಿ ಮಧುವ ಹೀಗಿರುವ, ಹೂ ನೀನಾಗಿ ದುಂಬಿ ನಾನಾಗಿ ಮಧುವ ಹೀಗಿರುವ.
ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು, ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ಆಸ್ತಿ ಬಿಟ್ರು ದೋಸ್ತಿ ಬಿಡಲ್ಲ, ಊರ್ ಬಿಟ್ರು ಉಡ್ಡಾತನ ಮಾತ್ರ ಬಿಡಲ್ಲ.